ಇದು ನೋಡಿ princess cut blouse ಮತ್ತು ಬೋಟ್ ನೆಕ್, ಅದ್ರ ಜೊತೆಗೆ ಪೈಪಿಂಗ್ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ. ಫಿನಿಶಿಂಗ್ ಅಂದರೆ ಯಾವ ಥರ ಬಂದಿದೆ, ಕಂಪ್ಲೀಟ್ ಇನ್ವಿಸಿಬಲ್ ಒಂದು ಸ್ಟಿಚಸ್, ಇನ್ವಿಸಿಬಲ್ ಒಂದು ವರ್ಕ್ ಅಂತ ಹೇಳ್ತೀನಿ. ಥ್ರೆಡ್ ವರ್ಕ್ ಎಲ್ಲೂ ಏನೂ ನಿಮಗೆ ಯಾವುದೂ ಆ ಥರ ಕಾಣಿಸೋದಿಲ್ಲ. ತುಂಬ ತುಂಬ ನೀಟಾಗಿ ಒಂದು ಬೂಟಿಕ್ ಸ್ಟೈಲಲ್ಲಿ ಒಂದು ಫಿನಿಶಿಂಗ್ ಅನ್ನೋದನ್ನು ಇದರಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ. ಹೌದು ನೋಡಿ, ಪೈಪಿಂಗ್ ಕೊಟ್ಟಿರೋದು ತುಂಬ ತುಂಬ ಚೆನ್ನಾಗಿಯೇ. ನಾನೇ ಮನೆಯಲ್ಲಿ ಪೈಪಿಂಗ್ನ ರೆಡಿ ಮಾಡಿದ್ದೀನಿ, ರೆಡಿಮೇಡ್ದಲ್ಲ ಇದು. ಪೈಪಿಂಗ್ ನಿಮಗೆ ರೆಡಿಮೇಡು ಸಿಗುತ್ತೆ ಶಾಪ್ಗಳಲ್ಲಿ, ಬಟ್ ಇದೇ ಒಂದು ಬ್ಲೌಸ್ ಬಟ್ಟೆನ ತಗೊಂಡು ಥ್ರೆಡ್ ನಮ್ಮ ಮನೆಯಲ್ಲಿದೆ ಪೈಪಿಂಗ್ ಥ್ರೆಡ್ಡು, ಅದರಿಂದನೇ ನಾನು ಪೈಪಿಂಗ್ನ ರೆಡಿ ಮಾಡಿ ಕಂಪ್ಲೀಟ್ ಸ್ಲೀವ್ಸ್ಗೆ ಮತ್ತು ಒಂದು ಬ್ಯಾಕ್ ನೆಕ್ಗೆ ಡಿ ಬ್ಯಾಕ್ ನೆಕ್ ಡಿಸೈನ್ಗೆ, ಬೋಟ್ ನೆಕ್ ಡಿಸೈನ್ಗೆ ಎಲ್ಲ ಕಂಪ್ಲೀಟಾಗಿ ಎಲ್ಲಿ ಅದಕ್ಕೆ ಒಂದು ಅವಶ್ಯಕತೆ ಇದೆಯೋ ಅಲ್ಲಿ ಪೈಪಿಂಗ್ನ ನಾನು ಮಾಡಿದ್ದೀನಿ. ಯಾಕೆಂದರೆ ಪೈಪಿಂಗ್ ಕೊಟ್ಟರೆ ಒಂದು ತುಂಬ ಬ್ಯೂಟಿಫುಲ್ ಲುಕ್ ಬರುತ್ತೆ, ತುಂಬ ಸ್ಟೈಲಿಶ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಟ್ರೆಂಡ್ ಕೂಡ ಅದೇ ಇದೆ ಅಂತ ಹೇಳ್ತೀನಿ. ಸಿಂಪಲ್ಲಾಗಿ ಒಂದು ಎಂಬ್ರಾಯ್ಡ್ರಿ ವರ್ಕ್ ಮತ್ತು ಇದು ಸ್ವಲ್ಪ ಎಕ್ಸ್ಟ್ರಾ ಪ್ಯಾಚ್ ಕೂಡ ಮಾಡಿರೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ಕಂಪ್ಲೀಟ್ ಈ ಥರ ನಾನು ರೆಡಿ ಮಾಡ್ಕೊಂಬಿಟ್ಟು ಇನ್ನೇನು ಅಟ್ಯಾಚ್ ಮಾಡೋದು ಒಂದೇ ಕೆಲಸ ಬಾಕಿ ಇರೋದು. ಎಲ್ಲನೂ ಸ್ಟಿಚ್ ಮಾಡಬೇಕು, ಜೋಡ್ಸ್ ಎಲ್ಲನೂ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಅಟ್ಯಾಚ್ ಮಾಡಿಬಿಟ್ರೆ ಮುಗ್ದೋಯ್ತು. ನೋಡಿ, ಇದು princess cut blouse ಅಂತ ಮತ್ತೆ ಒಂದು ಸಾರಿ ಹೇಳ್ತಾ ಇದ್ದೀನಿ. ಹೌದು, princess cut blouse work ಮಾಡಿರೋದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಕಂಪ್ಲೀಟ್ ಈ ಬ್ಲೌಸ್ನ ಯಾವ ಥರ ಸ್ಟಿಚ್ ಮಾಡಿದೆ, ಹೇಗೆ ಇದೆ ಒಂದು ಲಾಸ್ಟ್ ಒಂದು ಫಿನಿಶಿಂಗ್ ವರ್ಕ್ ಅನ್ನೋದು ಕೂಡ ನಿಮ್ಮ ಜೊತೆ ನಾನು ನಾಳೆ ಇನ್ನೊಂದು ವೀಡಿಯೋನಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇದು ಹುಕ್ಸ್ ಪಟ್ಟಿ ಮತ್ತು ಐ ಪಟ್ಟಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನು ಅದನ್ನು ಜಾಯಿನ್ ಮಾಡಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಕೂಡ ಇವಾಗ ಯಾವ ಥರ ಪ್ರತಿಯೊಂದೂ ಒಂದು ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಜೋಡಿಸಿ ಅಂದರೆ ಜಾಯಿಂಟ್ ಮಾಡೋದಕ್ಕೆ ಎಷ್ಟು ಸುಲಭ ಆಗುತ್ತೆ ಅಂತ. ಐ ಪಟ್ಟಿ, ಹುಕ್ ಪಟ್ಟಿ ಕೂಡ ಇವನ್ ಅದು ರೆಡಿಯಾಗಿದೆ. Princess cut blouse ತುಂಬ ಒಂದು ಡಿಮ್ಯಾಂಡ್ ಇರುತ್ತೆ, ಒಂದು ಟ್ರೆಂಡ್ ಇರುತ್ತೆ, ಫಿಟ್ಟಿಂಗ್ ಕೂಡ ತುಂಬ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ನೋಡಿ ಯಾವ ಥರ ವರ್ಕ್ ಇದೆ ಅನ್ನೋದನ್ನು ತಿಳಿಸಿ. ಇದು ನೋಡಿ, ನಾನು ಈ ಥರ ಪೈಪಿಂಗ್, ಇದು ಬ್ಲೌಸ್ ಬಟ್ಟೆನೇ. ಬಟ್ಟೆ ಯಾವ ಥರ ಅಂದರೆ ಪೈಪಿಂಗ್ ಯಾವ ಥರ ಬರಬೇಕು ಅಂತ ನಿಮ್ಗೆ ಸ್ವಲ್ಪ ಕ್ರಾಸಾಗಿ ನಾವು ಬಟ್ಟೆ ತೊಗೊಳ್ಬೇಕಾಗತ್ತೆ, ಸ್ಟ್ರೈಟ್ ಬಟ್ಟೆ ತೊಗೊಳ್ಬಾರ್ದು. ಆಮೇಲೆ ಈ ಥರ ಪೈಪಿಂಗ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ಥ್ರೆಡ್ ಹಾಕ್ಬಿಟ್ಟು ನೀಟಾಗಿ ಈಸಿಯಾಗಿ ಬರುತ್ತೆ. ನನ್ನ ಸೀವಿಂಗ್ ಮಷಿನ್ ಜೊತೆ ಮೂರು ನಾಲ್ಕು ಥರ ಏನು ಅದು ಫೂಟ್ ಕೊಟ್ಟಿದ್ದಾರೆ, ಜಿಗ್ಜಾಗ್ ಫಾಲ್ ಮಾಡೋದಕ್ಕೆ, ಓವರ್ಲಾಕ್ ಮಾಡೋದಕ್ಕೆ, ಪೀಕೋ ಮಾಡೋದಕ್ಕೆ, ಓವರ್ಲಾಕಲ್ಲ ಪೀಕೋ ಮಾಡೋದಕ್ಕೆ, ಜಿಗ್ಜಾಗ್ ಮಾಡೋದಕ್ಕೆ, ಮತ್ತು ಏನದು ಪೈಪಿಂಗ್ ಮಾಡೋದಕ್ಕೆ, ಆ ಥರ ಜಿಪ್ ಫುಟರ್ ಅಂತ ಹೇಳ್ತಾರಲ್ಲ. ಸೊ ಪೈಪಿಂಗ್ ತುಂಬ ತುಂಬ ಈಸಿಯಾಗಿ ಬೇಗ ಬರುತ್ತೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬ್ಲೌಸ್ಗಳಿಗೆ ಒಂದು ಕಾಂಟ್ರಾಸ್ಟ್ ಕಲರ್ ಅಂದರೆ ಡಬಲ್ ಕಲರ್ ಸ್ಯಾರಿ ಇದೆ ಅಂದರೆ ಇನ್ನೊಂದು ಶೇಡ್ ಇರೋದನ್ನು ನಾವು ಕಾಂಟ್ರಾಸ್ಟಾಗಿ ಒಂದು ಪೈಪಿಂಗ್ ವರ್ಕಿಗೆ ನಾವು ಅದನ್ನು ಬಳಸ್ಬೋದು, ಯೂಸ್ ಮಾಡ್ಬೋದು. ಲುಕ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮತ್ತು ಬ್ಲೌಸ್ಗಳೂ ಅಷ್ಟೇ ನಾನು ಬೂಟಿಕ್ ಸ್ಟೈಲಲ್ಲಿ ಫಿನಿಶಿಂಗ್ ಮಾತ್ರ ಅಂದರೆ ಎಲ್ಲನೂ ಇನ್ವಿಸಿಬಲ್ ಸ್ಟಿಚಿಂಗ್ ಇರಬೇಕು, ಇನ್ವಿಸಿಬಲ್ ಒಂದು ಪೈಪಿಂಗ್ ಕೊಟ್ಟರು ಇನ್ವಿಸಿಬಲ್ ಇರಬೇಕು, ಕಾಣಿಸ್ಲೇಬಾರ್ದು ಹೊರಗಡೆ ಎಲ್ಲನೂ. ಆ ಥರದ್ದು ಒಂದು ನಾನು ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಫಿನಿಶಿಂಗ್ ಕಂಪ್ಲೀಟಾಗಿ ತುಂಬ ತುಂಬ ಚೆನ್ನಾಗಿ ಬರಬೇಕು. ನಿಧಾನ ಆದರೂ ಪರವಾಗಿಲ್ಲ. ಯಾರಾದರೂ ಅದನ್ನು ಬ್ಲೌಸ್ನ ಕಸ್ಟಮರ್ ಅಂದರೆ ಕ್ಲೈಂಟ್ ವೇರ್ ಮಾಡಿದ್ರೆ ಅವ್ರಿಗೆ ಒಂದು ಖುಷಿ ಇರಬೇಕು, ಅವ್ರು ಕೊಟ್ಟಿರೋ ದುಡ್ಡಿಗೆ ಹೌದಪ್ಪ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಇವ್ರ ವರ್ಕ್ನ, ನಾವು ದುಡ್ಡು ಕೊಟ್ಟಿದ್ದು ಸಾರ್ಥಕತೆ ಇದೆ ಅನ್ನೋದು ಒಂದು ಖುಷಿ ಇರಬೇಕು. ಅವ್ರು ಇನ್ನೂ ನಾಲ್ಕು ಜನಕ್ಕೆ ಹೇಳಬೇಕು, ಮತ್ತು ಅವರೇ ತಿರುಗಿ ಮತ್ತೆ ಹುಡ್ಕೊಂಡು ನಮ್ಮ ಹತ್ರನೇ ಕೊಡಬೇಕು ಅನ್ನೋದು ಒಂದು ನನ್ನ ಮನಸ್ಸಲ್ಲಿ ಆ ಥರದ್ದು ಒಂದು ಯೋಚನೆಗಳು, ಆ ಥರ ಒಂದು ವಿಶ್ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಅದಕ್ಕೇ ನೋಡಿ ಇದು ಇಷ್ಟು ನಿಧಾನವಾಗಿ ಅಂದರೆ ಎಷ್ಟು ನಾನು ಇದನ್ನು ಒಂದು ದಿವಸ ಕಟ್ಟಿಂಗ್ ಮಾಡಿಟ್ಟಿದ್ದೆ, ಇನ್ನೊಂದು ದಿವಸ ಸ್ಟಿಚಿಂಗ್ ಮಾಡಿದ್ದೀನಿ. ಅದ್ರ ಯಾಕೆ ಅಂದರೆ ಅದ್ರ ಜೊತೆಗೆ ಮನೆ ಕೆಲಸನೂ ಇರುತ್ತಲ್ವ, ಹಾಗಾಗಿನೇ ಇನ್ನೊಂದು ಸ್ವಲ್ಪ ಬ್ಲೌಸೆಲ್ಲ ಇದೆ, ಅದನ್ನು ಕಟ್ ಮಾಡಿಟ್ಟಿದ್ದೀನಿ. ಅದ್ರ ಜೊತೆಗೆ ಈ ಹೆಮ್ಮಿಂಗೆಲ್ಲ ನಾನೇ ಮಾಡ್ತೀನಿ, ಹೆಮ್ಮಿಂಗ್ ಹುಕ್ಸ್ ಕೂಡ ನಾನೇ ಮಾಡ್ತೀನಿ, ಎಲ್ಲೂ ಹೊರಗಡೆ ಕೊಡಲ್ಲ. ಓವರ್ಲಾಕ್ ಮಾತ್ರ ಕೆಲವೊಂದು ಸಾರಿ ಹೊರಗಡೆ ಕೊಡ್ತೀನಿ, ಇಲ್ಲ ಅಂದರೆ ನನ್ನ ಸೀವಿಂಗ್ ಮಷಿನಲ್ಲಿ ಸಾಧ್ಯ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ತುಂಬ ಫಿನಿಶಿಂಗ್ ಇನ್ನೂ ನೀಟಾಗಿ ಚೆನ್ನಾಗಿ ಬರಬೇಕು ಅಂದರೆ ಓವರ್ಲಾಕ್ನ ಹೊರಗಡೆನೇ ಜಾಸ್ತಿ ಬ್ಲೌಸಸ್ಸು ಮತ್ತು ಚೂಡಿದಾರ್ ಕುರ್ತಾ ಟಾಪ್ಸ್ ಆ ಥರ ಜಾಸ್ತಿ ಇದ್ದರೆ ಶಾಪ್ಗೆ ಕೊಟ್ಬಿಡ್ತೀನಿ ಅಂತ. ನೋಡಿ ಈ ಥರ ಅಂದರೆ ಹೆಮ್ಮಿಂಗ್ ಮಾಡೋಕ್ಕೂ ನಂಗೆ ತುಂಬ ಇಷ್ಟ ಆಗುತ್ತೆ. ಹೆಮ್ಮಿಂಗ್ ವರ್ಕು ನೆಕ್ದು ಅದೆಲ್ಲನೂ, ಬ್ಲೌಸ್ ನೆಕ್ದು ಇರ್ಬೋದು, ಕುರ್ತಾ ನೆಕ್ದು ಅದೆಲ್ಲನೂ. ಸೊ ಇವಾಗ ನಾನು ಈ ಬ್ಲೌಸ್ನ ವರ್ಕ್ ಮಾಡ್ತಾ ಇರೋದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಶೇರ್ ಮಾಡಿದ್ದೇನೆಂದರೆ ಅದು ಎಲ್ಲ ಇನ್ನೇನು ಜಾಯಿಂಟ್ ಮಾಡಬೇಕು ಆ ಪೀಸ್ನ ರೆಡಿ ಮಾಡಿಟ್ಟಿರೋದು. ಇವಾಗ ಇಲ್ಲಿ ಅದಕ್ಕೆಲ್ಲ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಕುತ್ಕೊಂಡಿರ್ತೀನಿ, ಬಂದರೆ ತಿಂಡಿ ಅಡುಗೆ ಮಾಡಿಬಿಟ್ಟು ನಾನು ಕೆಲಸ ಮುಗಿಸ್ಬಿಟ್ಟು ನಾನು ಸ್ಟಿಚಿಂಗ್ಗೆ ಅಂತ ಕುತ್ಕೊಳ್ತೀನಿ. ಬಟ್ ಒಂದು ವಿಷಯ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸಾರಿ ಸೀವಿಂಗ್ ಮಷಿನ್ ಮೇಲೆ ಕುತ್ಕೊಂಡ್ರೆ ಎದ್ದೇಳಬೇಕು ಅಂತ ಮನಸ್ಸೇ ಬರಲ್ಲ. ಏನಾದರೂ ಕೆಲಸಗಳಿದ್ದರೆ ಅಡುಗೆ ಮಾಡೋದು, ಇಲ್ಲ ಏನಾದರೂ ದೇವ್ರ ದೀಪ ಮುಡ್ಸೋಕ್ಕೆ ಆ ಥರ ಎದ್ದೇಳ್ಬೇಕು ಅನಿಸುತ್ತೆ ಹೊರತಾಗಿ ಸ್ಟಿಚಿಂಗ್ ಮಾಡ್ತಾಯಿದ್ರೆ ಹೊಲಿತಾಯಿದ್ರೆ ಅದೇ ಮಾಡ್ಕೊಂಡು ಕೂತಿರಬೇಕು ಅಂತ ಅನಿಸುತ್ತೆ. ಅಷ್ಟು ಕಂಪ್ಲೀಟಾಗಿ ನಾನು ಒಂದು ಇನ್ವಾಲ್ವ್ ಅದರಲ್ಲಿ ಆ ಕೆಲಸದಲ್ಲಿ ಆಗ್ತೀನಿ, ಆಸಕ್ತಿ ಇರೋದ್ರಿಂದ, ಇಂಟ್ರೆಸ್ಟ್ ಇರೋದ್ರಿಂದ ಅಂತಲೇ ಇದು ಇಷ್ಟೆಲ್ಲ ಸಾಧ್ಯವಾಗ್ತಾಯಿದೆ. ಕೆಲವೊಂದು ನನಗೆ ಗೊತ್ತಾಗಿಲ್ಲ ಅಂದರೆ ಅಂದರೆ ಏನಾದರೂ ಸ್ಟಿಚಿಂಗ್ ಮಾಡೋದು ಹೇಗೆ ಏನು ಎತ್ತ ಅಂತ ಅಂತ ಅನ್ ಅಂದ್ಕೊಂಡಾಗ ನಾನು ಯೂಟ್ಯೂಬ್ ಶಾರ್ಟ್ ವೀಡಿಯೋಸ್ ನೋಡ್ತೀನಿ. ಮತ್ತು ಪ್ರಿನ್ಸೆಸ್ ಕಟ್ ಬ್ಲೌಸು ನಾನು ಜಾಸ್ತಿ ಅದನ್ನು ಸ್ಟಿಚ್ ಮಾಡೋದು, ಮತ್ತು ಫೋರ್ ಟಕ್ ಬ್ಲೌಸ್ ಅದನ್ನು ಕೂಡ ಸ್ಟಿಚ್ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ತೀನಿ. ಯಾವ್ದ್ಯಾವುದು ಬ್ಲೌಸ್ಗಳು ಇವಾಗ ನಾನು ಸ್ಟಿಚ್ ಮಾಡ್ತೀನಿ, ಏನೇನು ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ ಅದನ್ನು ಏನೋ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಕಂಪ್ಲೀಟಾಗಿ ಸ್ಟಾರ್ಟಿಂದ ಎಂಡ್ವರೆಗೂ ನಾನು ಅಂದರೆ ಫುಲ್ ಫಿನಿಶ್ ಆಗಿ ಕಂಪ್ಲೀಟ್ ತೋರಿಸೋವರೆಗೂ ಅದನ್ನು ಕಂಪ್ಲೀಟ್ ಅದು ರೆಡಿಯಾಗಿ ನಿಮ್ಮ ಮುಂದೆ ಅದನ್ನು ಪ್ರೆಸೆಂಟ್ ಮಾಡೋವರೆಗೂ, ಫಿನಿಶಿಂಗ್ ಎಲ್ಲ ಪ್ರೆಸೆಂಟ್ ಆ ಪ್ರಾಜೆಕ್ಟ್ನ ಪ್ರೆಸೆಂಟ್ ಮಾಡೋವರೆಗೂ ನಾನು ವೀಡಿಯೋ ತುಂಬ ಲೆಂದಿ ಆಗುತ್ತೆ. ಆಮೇಲೆ ಇನ್ನು ಸ್ಟೋರೇಜ್ ಜಾಸ್ತಿ ಆಗಿಬಿಡುತ್ತೆ. ಇನ್ನು ನನ್ನ ಮೊಬೈಲ್ದು ನಲ್ಲಿರೋ ಏನು ಇಮೇಜಸ್, ಫೋಟೋಸ್ ಎಲ್ಲನೂ ಕ್ಲಿಯರ್ ಮಾಡಬೇಕು, ಸ್ಟೋರೇಜ್ ಖಾಲಿ ಮಾಡ್ಕೊಳ್ಬೇಕು, ಅದು ಒಂದು ಕೆಲಸನೂ ಇದೆ. ಸೊ ಹೀಗೆ ಒಂದು ಕೆಲಸ ಮಾಡಬೇಕು ಅಂದರೆ ಇದೇ ಥರ ಕೆಲಸಗಳಿರುತ್ತೆ. ಈ ಮೊಬೈಲ್ನು ಸ್ಟೋರೇಜ್ ಖಾಲಿ ಮಾಡಿದ್ರೆ ನಾವು ವೀಡಿಯೋ ಆರಾಮ್ಸೆ ಮಾಡ್ಬೋದು. ಮತ್ತು ಇನ್ನೊಂದೇನು ಒಂದು ರೆಸೊಲ್ಯೂಷನ್ ಅನ್ನೋದು ಕೂಡ ಕ್ಲಾರಿಟಿ ಕೂಡ ಚೆನ್ನಾಗಿ ಬರುತ್ತೆ ಆವಾಗ ಅಂತ ಹೇಳ್ತೀನಿ. ನೋಡಿ, ಈ ಥರ ಇವಾಗ ಎಲ್ಲ ನಾನು ಲೈನಿಂಗ್ನ ಅಟ್ಯಾಚ್ ಮಾಡಿ, ಇದು ಇನ್ವಿಸಿಬಲ್ ಒಂದು ಸ್ಟಿಚ್ ಅಂತಲೇ ಹೇಳ್ಬೋದು. ಲೈನಿಂಗ್ನ ಅಟ್ಯಾಚ್ ಮಾಡಿ ಮೇಲ್ಗಡೆ ಆ ಥರ ಬೋಟ್ ನೆಕ್ ಬರುತ್ತೆ. ಇದು ಈ ಥರ ನೋಡಿ, ಇದು ವಿಂಡೋ ಥರ ಡಿ ಶೇಪಲ್ಲಿ ಡಿ ಶೇಪಲ್ಲಿ ನಾನು ಕೊಟ್ಟಿರೋದು ಅಂತ ಹೇಳ್ತೀನಿ. ಇವಾಗ ಇಂಟರ್ನೆಟ್ ಇರೋದ್ರಿಂದ ನಮಗೊಂದು ಈಸಿ ಏನು ಜಾಬ್ ಅಂದರೆ ಪ್ಯಾಟರ್ನ ಅಂದರೆ ಸೆಲೆಕ್ಟ್ ನೆಕ್ ನೆಕ್ ಪ್ಯಾಟರ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು, back neck design, boat neck designs, sleeve designs, ಇದನ್ನು ನಾವು ಯಾವ್ದು ಬೇಕಾದ್ರೂ ಇಂಟರ್ನೆಟ್ಟಿಂದ ತೊಗೋಬೋದು. ಯೂಟ್ಯೂಬಲ್ಲಿ ಕೂಡ ಇವನ್ನು ನಾವು ಸರ್ಚ್ ಮಾಡಿ ಆ ಡಿಸೈನ್ನ ತಗೊಂಡು ಹೊಸ ಹೊಸ ಡಿಸೈನ್ಗಳ್ನ ಕಲಿಯೋದಕ್ಕೆ ಮತ್ತು ಯಾವುದು ಇವಾಗ ಟ್ರೆಂಡಲ್ಲಿದೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ಫಾಲೋ ಮಾಡೋದಕ್ಕೆ, ಟ್ರೆಂಡ್ ಇರೋದನ್ನು ನಾವು ಜಾಸ್ತಿ ಫಾಲೋ ಮಾಡಿದ್ರೆ ಅದರಲ್ಲಿ ನಮಗೆ ತುಂಬ ಒಂದು ಪ್ರಾಫಿಟ್ ಅನ್ನೋದು ಇರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಕ್ಲೈಂಟ್ಸು ಅದನ್ನೇ ಇಷ್ಟಪಡೋದು. ಇವಾಗ ಒಂದು ಟ್ರೆಂಡ್ ಶುರುವಾಯಿತು ಅಂದರೆ, ಸ್ಕ್ಯಾಲಪ್ದು ಶುರುವಾಯಿತು ಅಂದರೆ ಸ್ಕ್ಯಾಲಪ್ಪು, ಮಧುಬಾಲ ಶುರುವಾಯಿತು ಅಂದರೆ ಮಧುಬಾಲ, ಈ ಥರದ್ದೆಲ್ಲನೂ ಕ್ಲೈಂಟು ಒಂದು ಟ್ರೆಂಡಲ್ಲಿದ್ದಾಗ ನಾವು ಅದನ್ನೇ ಫಾಲೋ ಮಾಡಿಕೊಂಡು ಅದನ್ನೇ ಆದಷ್ಟು ಅದಕ್ಕೇ ತುಂಬ ನಾವು ಇದನ್ನು ಕೊಡಬೇಕಾಗತ್ತೆ, ಇಂಟ್ರೆಸ್ಟ್ ಕೊಟ್ಟು ಆ ಕೆಲಸನ ನಾವು ಬೇಗ ಬೇಗ ಫಿನಿಶಿಂಗ್ ಮಾಡಿ ಆ ಜಾಬ್ನ ಮಾಡಿ ಅವ್ರಿಗೆ ಡೆಲಿವರಿ ಮಾಡಬೇಕಾಗತ್ತೆ. ಒನ್ ಡೇ ಒನ್ ಬಿಫೋರ್ನೇ ಡೆಲಿವರಿ ಮಾಡಿದ್ರೆ ಅವ್ರಿಗೂ ಇನ್ನೂ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಈ ಒಂದು ಜಾಬಲ್ಲಿ ಪ್ರತಿಯೊಂದು ಒಂದು ಸ್ಟಿಚ್ಚಿಂದ ಹಿಡಿದು ಕಟ್ಟಿಂಗಿಂದ ಹಿಡಿದು ಅವ್ರಿಗೆ ಪರ್ಫೆಕ್ಟಾಗಿ ಅವರು ಅವ್ರು ಅದನ್ನ ವೇರ್ ಮಾಡಿ ಅದನ್ನು ಸ್ಯಾರಿ ಜೊತೆ ವೇರ್ ಮಾಡಿ ಹಾಕ್ಕೊಂಡು ಖುಷಿ ಪಟ್ಟಾಗಲೇ ನಮ್ಮ ಕೆಲಸಕ್ಕೆ ಒಂದು ಒಂದು ಇದು ಅನ್ನೋದಿರುತ್ತೆ, ಒಂದು ಒಂದು ಪರಿಪೂರ್ಣತೆ ಅನ್ನೋದು ಸಿಗುತ್ತೆ ನಮ್ಮ ಕೆಲಸಕ್ಕೆ ಒಂದು. ಆವಾಗ ನಮಗೂ ಖುಷಿ ಆಗುತ್ತೆ. ಇಲ್ಲ ಸ್ವಲ್ಪ ಇದು ಹೀಗಾಗಿದೆ, ಹಾಗಾಗಬೇಕಾಗಿತ್ತು ಅಂತ ಅವ್ರಿಗೆ ಖುಷಿಯಾಗಿಲ್ಲ ಅಂದರೆ ನಮ್ಮ ಕೆಲಸಕ್ಕೂ ಅಷ್ಟೊಂದು ನಮಗೆ ಏನೋ ಒಂದು ಗ್ರೋತ್ ಅನ್ನೋದು, ಮುಂದೆ ಇಂಪ್ರೂವ್ಮೆಂಟ್ ಅನ್ನೋದು ಅಂದರೆ ಆಗುತ್ತೆ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಯಾವಾಗ ಒಂದು ಕ್ಲೈಂಟ್ ಬ್ಲೌಸ್ಗಳ್ನ ಡ್ರೆಸ್ಗಳ್ನ ವೇರ್ ಮಾಡಿ ಖುಷಿ ಪಡ್ತಾರೋ ಆವಾಗಲೇ ನಮಗೆ ಅವ್ರಿಗಾಗಿರೋ ಖುಷಿಗಿಂತ ಜಾಸ್ತಿ ನಮಗೆ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ನಾವೇನು ಸ್ಟಿಚ್ ಮಾಡಿಕೊಡ್ತೀವಲ್ಲ ಅವು ನಮಗೆ ಅಂತ ಹೇಳ್ತೀನಿ. ಸೊ ನಾನು ಅದಕ್ಕೇ ನಿಧಾನ ಆದರೂ ಪರವಾಗಿಲ್ಲ, ಅದಕ್ಕೇ ನಾನು ಒಂದು ಬೂಟಿಕ್ ಸ್ಟೈಲಲ್ಲಿನೇ ಎಲ್ಲನೂ ಫಿನಿಶಿಂಗ್ ಚೆನ್ನಾಗಿ ಬರಬೇಕು, ಮತ್ತು ಕ್ಲೈಂಟ್ಸಿಗೆ ಯಾವುದೂ ಒಂದು ಅನ್ಸ್ಯಾಟಿಸ್ಫ್ಯಾಕ್ಷನ್ ಆಗಬಾರ್ದು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಆದಷ್ಟು ಕೆಲವೊಂದು ಸ್ಟಿಚಿಂಗ್ಗಳ್ನ ಬೂಟಿಕ್ ಸ್ಟೈಲ್ ಹೇಗೆ ಫಿನಿಶಿಂಗ್ ಮಾಡ್ತಾರೆ ಅದನ್ನು ಯೂಟ್ಯೂಬಲ್ಲಿ ಇವುಗಳ್ನ ನೋಡಿಕೊಂಡು ನಾನು ಅದನ್ನೇ ಫಾಲೋ ಮಾಡಿಕೊಂಡು ಬೇಗ ಕಲ್ತ್ಕೊಳ್ತೀನಿ. ಅದು ತುಂಬ ಈಸಿಯಾಗಿರುತ್ತಲ್ವ, ಆನ್ಲೈನ್ ಕ್ಲಾಸ್ ಥರನೇ ಇರುತ್ತೆ. ಒಂದು ಸಾರಿ ನೋಡಿಬಿಟ್ರೆ ಸಾಕು, ಪಟ್ ಫಟಾಫಟ್ ಅಂತ ಆ ಕೆಲಸನ ಮಾಡಿಬಿಡ್ಬೋದು ನಾವು. ಇನ್ನೊಂದು ಏನಂದರೆ, ಕಂಪ್ಲೀಟ್ ಝೀರೋ ನಾಲೆಡ್ಜ್ ಇದ್ದಾಗ ನಾವು ಡೇ ಒನ್ನಿಂದ ಯೂಟ್ಯೂಬಿಂದನೇ ಸ್ವಲ್ಪ ಕಲ್ತ್ಕೊಳ್ಳೋದು ಕಷ್ಟ ಆಗ್ಬೋದು ಕೆಲವೊಬ್ಬರಿಗೆ. ಬಟ್ ನಾನು ಹೇಳೋಕ್ಕೆ ಏನು ಏನು ಇಷ್ಟಪಡ್ತೀನಿ ಅಂದರೆ, ಪ್ರಾಕ್ಟಿಕಲ್ ಕ್ಲಾಸಸ್ ಅಂದರೆ ಆಫ್ಲೈನ್ ಕ್ಲಾಸಸ್ ನೀವು at least three month course ಏನಿರುತ್ತೆ, basic basic three month course ಆಫ್ಲೈನ್ದು, ನಿಮಗಲ್ಲಿ ಹೆಮ್ಮಿಂಗು ಹುಕ್ಸ್ ಹಾಕೋದ್ರಿಂದ ಹಿಡಿದು ಫಾಲ್ಸ್ ಹಾಕೋದ್ರಿಂದ ಹಿಡಿದು ಫಸ್ಟ್ ಒಂದು ಪೆಟ್ಟಿಕೋಟು ಆ ಥರದ್ರಿಂದನೂ ಸಣ್ಣ ಮಕ್ಕಳ ಫ್ರಾಕು, ಪೆಟಿಕೋಟು, ಸ್ಲೀವ್ಲೆಸ್ ಫ್ರಾಕು ಆ ಥರದಿಂದ ನಿಮಗೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ ಪ್ಯಾಟರ್ನ್ಸು ಆ ಥರದ್ದೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಒಂದು ತ್ರೀ ಮಂತ್ಸ್ ಅಟ್ಲೀಸ್ಟ್ ನೀವು ಆಫ್ಲೈನ್ ಕ್ಲಾಸಿಗೆ ಹೋದರೆ ಆಮೇಲೆ ಬೇಸಿಕ್ ಕಲ್ತ್ಕೊಂಡ್ಬಿಟ್ರೆ ನೀವು ಎಷ್ಟನ ಡಿಸೈನ್ ಮಾಡ್ಬೋದು. ಮತ್ತು ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಇಂಟರ್ನೆಟ್ಟಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಅದೇ ಥರ ನೀವು ಫಾಲೋ ಮಾಡಿಕೊಂಡು ಸ್ಟಿಚಿಂಗ್ಗಳ್ನ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನನ್ನ ಒಂದು ಇವಾಗ ಜರ್ನಿ ಇದು ಈ ಥರ ನಡೀತಾ ಇದೆ, ಸ್ಟಾರ್ಟ್ ಆಗಿದೆ ಅಂತ ಹೇಳ್ತೀನಿ. ಸಾಯಂಕಾಲ ಆಗಿತ್ತು, ನಮ್ಮ ಮನೆಯವರು ಟೀ ಮಾಡ್ಕೊಂಬಂದು ಕೊಟ್ಟರು, ತಗೊಳಮ್ಮ ಅಂತ ಅಪರೂಪಕ್ಕೆ ತಂದು ಕೊಟ್ಟಿದ್ದಾರೆ. ಈ ನಡುವೆ ಅವ್ರ ಮನೆಯಲ್ಲಿ ಇರಲ್ಲ, ಮನೇಲಿ ಸಿಗಲ್ಲ ಯಾವುದಕ್ಕೂ, ಬೆಳಗ್ಗೆನೇ ಹೋಗ್ತಾರೆ. ಅದನ್ನೇ ಕುಡ್ಕೊಂಡು ಇವಾಗ ಆವಾಗ ಫ್ರೆಶ್ ಆಗುತ್ತಲ್ಲ ನಮಗೂ, ಸಾಯಂಕಾಲ ಸ್ವಲ್ಪ ಬಿಸಿ ಬಿಸಿಯಾಗಿ ಚಹಾ ಕುಡಿದ್ರೆ, ಟೀ ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಟಾರ್ಗೆಟ್ ಇಟ್ಕೊಂಡು ನಾನು ಕೂತ್ಕೊಂಡ್ಬಿಡ್ತೀನಿ, ಇಲ್ಲ ಇವತ್ತು ಇಷ್ಟು ನಾನು ಈ ಕೆಲಸ ಇಷ್ಟು ಮುಗಿಸ್ಬೇಕು, ನಿಧಾನ ಆದರೂ ಈ ನಿಧಾನ ಆದರೂ ಪರವಾಗಿಲ್ಲ, ಬಟ್ ಪರ್ಫೆಕ್ಟಾಗಿ ಅದು ಬರಬೇಕು. ಯಾಕೆ ಅಂದರೆ ಇದು ಹೇಗಿರುತ್ತೆ ಅಂದರೆ ಬಟ್ಟೆಗಳು, ಇದು ನೋಡಿ ಟಿಶ್ಯೂ ಸಿಲ್ಕ್ ಇದೆ. ಈ ಬ್ಲೌಸ್ ಬಟ್ಟೆ ಏನು ಇದೆಯಲ್ಲ ಒಂದೂವರೆ ಮೀಟ್ರು ಟಿಶ್ಯೂ ಸಿಲ್ಕ್ ಇದೆ, ಬಟ್ಟೆನೂ ಕಾಸ್ಟ್ಲಿ ಇರುತ್ತೆ. ಮತ್ತು ಇದಕ್ಕೆ ಎಂಬ್ರಾಯ್ಡ್ರಿ ಮಾಡಿಸಿರೋ ವರ್ಕ್ ಕೂಡ ಆಲ್ಮೋಸ್ಟ್ ಬರೀ ಎಂಬ್ರಾಯ್ಡ್ರಿ, ಅದು ಮಗ್ಗಮ್ ವರ್ಕ್ ಅಲ್ಲ, ಅದು ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಅದು. ಅದು ಎಷ್ಟು ಒಂದು six hundred seven hundred pay ಮಾಡಿರ್ತಾರೆ. ಸೊ ಅದಕ್ಕೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದನ್ನು ಮತ್ತೆ ಬಿಚ್ಚೋದು ಅಂತೂ ಮಾಡೋಕ್ಕಾಗಲ್ಲ. ಒಂದು ಸಾರಿ ಸ್ಟಿಚ್ ಸ್ಟಾರ್ಟ್ ಮಾಡಿದ್ವಾ ಫಿನಿಶ್ ಆಯಿತಾ ಮುಗೀತು ಅಷ್ಟೇ. ಮತ್ತೆ ಬಿಚ್ಚೋದು ಮತ್ತೆ ಇದು ಮಾಡೋದು ಅಂದರೆ ಅದು ಫಿನಿಶಿಂಗ್ ಬರೋಲ್ಲ, ಬ್ಲೌಸ್ ಕಂಪ್ಲೀಟ್ ಹಾಳಾಗೋಗುತ್ತೆ. ಬಟ್ಟೆನೂ ಮತ್ತೆ ನಮಗೆ ಆ ಥರದ್ದೇ ಸೇಮ್ ಸಿಗೋದು ಕಷ್ಟ ಕೂಡ ಈವನ್ ಇರುತ್ತೆ. ಅದಕ್ಕೇ ನಾನೇನು ಮಾಡ್ತೀನಿ, ನಿಧಾನ ಆದರೂ ಪರವಾಗಿಲ್ಲ, ಆರಾಮ್ಸೆ ಪರ್ಫೆಕ್ಟಾಗಿ ಬರಬೇಕದು ಆ ವರ್ಕ್ ಆ ಜಾಬ್ ಅನ್ನೋದನ್ನು ಒಂದಿಲ್ಲ ಎರಡು ಸರ್ತಿ, ಎರಡಿಲ್ಲ ಮೂರು ಸರ್ತಿ ಅದು ಸರಿ ಇದೆಯಾ ಅಂತ ನೋಡಿಕೊಂಡು ಚೆಕ್ ಮಾಡಿ ನಾನು ಮತ್ತೆ ಮತ್ತೆ ಚೆಕ್ ಮಾಡಿ ನಾನು ಸ್ಟಿಚ್ ಮಾಡ್ತೀನಿ. ಅಂದರೆ ಪ್ರಿನ್ಸೆಸ್ ಕಟ್ಟದು ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ, ಫ್ರಂಟ್ ಎರಡು ಪೀಸ್ ಬರುತ್ತೆ, ಮತ್ತು ಮತ್ತಿನ್ನೆರಡು ಪೀಸ್ನ ನಾವು ಕಪ್ಸ್ನ ಜಾಯಿಂಟ್ ಮಾಡಬೇಕಾಗತ್ತೆ. ಫೋರ್ ಟಕ್ಕಲ್ಲಾದರೆ ಸ್ವಲ್ಪ ಈಸಿಯಾಗಿರುತ್ತೆ. ಪ್ರಿನ್ಸೆಸ್ ಕಟ್ದು ಸ್ವಲ್ಪ ಕೆಲವೊಂದು ಸಾರಿ ಕನ್ಫ್ಯೂಷನ್ ಆಗುತ್ತೆ. ಏನಕ್ಕೆ ಅಂದರೆ ವರ್ಕ್ ಬ್ಲೌಸ್ ಇರುತ್ತೆ ಮತ್ತು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡೋದಿರುತ್ತೆ. ಸೊ ಹಾಗಾಗಿನೇ. ಬಟ್ ಇವಾಗ ನನಗೇನಾಗಿದೆ ಅಂದರೆ ಪ್ರಾಕ್ಟೀಸ್ ಆಗಿದೆ ಅಂತಲೇ ಹೇಳ್ತೀನಿ ಖಂಡಿತವಾಗ್ಲೂ. ಹೌದು, ಯಾಕೆ ಅಂದರೆ ಪ್ರತಿದಿನವೂ ನೀವು ಬಟ್ಟೆ ಹೊಲಿತಾ ಇದ್ದೀರಾ, ಏನೋ ಒಂದು ಸ್ಟಿಚ್ ಮಾಡ್ತಾ ಇದ್ದೀರಾ ಅಂದಾಗ ಅದು ನಿಮಗೆ ಪ್ರಾಕ್ಟೀಸ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಇದೇ ಥರ ಒಂದು ಟೂ ಇಯರ್ಸ್ವರೆಗೂ ಹೀಗೆ ಒಂದು ಈ ಪ್ರಯಾಣ, ಈ ಜರ್ನಿ ಸಾಗ್ತಾ ಇದ್ದರೆ ಇದು ಅನ್ನೋದು ಒಂದು ಅದರಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ ಅನ್ನೋದರಲ್ಲಿ ಖಂಡಿತ ಏನೂ ಅನುಮಾನನೇ ಇಲ್ಲ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಎಕ್ಸ್ಪೀರಿಯನ್ಸ್ ಆಗೇ ಆಗುತ್ತೆ. ಇಷ್ಟೇ ನೋಡಿ, ಒಂದು ಟೈಲರಿಂಗ್ ಅಂದರೆ ಹೇಳಿದ್ನಲ್ವ, ಏನದು ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರಲ್ಲ, ಅಷ್ಟೇ ಸುಲಭ. ಫಸ್ಟ್ ಫಸ್ಟ್ ನಮಗೆ ಟೀ ಕಾಫಿನೂ ಮಾಡೋಕ್ಕೆ ಬರ್ತಾರಲ್ಲ, ಆಮೇಲೆ ಹೋಳಿಗೆ ಒಬ್ಬಟ್ಟು ಸಾರು ಎಲ್ಲನೂ ಮಾಡಿರ್ತೀವಲ್ವ ಎಷ್ಟೇ ಜನ ಬಂದ್ರೂ. ಇದು ಅದೇ ಥರನೇ ಸ್ವಲ್ಪ ಕಲಿಯೋವರೆಗೂ ಕಷ್ಟ ಆಗುತ್ತೆ, ಕಲ್ತಾದ್ಮೇಲೆ ತುಂಬ ಸುಲಭ ಆಗುತ್ತೆ. ನಾನಿವಾಗ ಯಾರ ಹತ್ರನೂ ಒಂದು ಟೀಚಿಂಗ್ ಇಲ್ಲ, ಅಂದರೆ ಏನೂ ಕೋರ್ಸ್ ಅಂತ ಹೋಗ್ತಾ ಇಲ್ಲ ಎಲ್ಲೂ ಹೊರಗಡೆ. ನಾನೇ ಮನೆಯಲ್ಲಿ ನನಗೆ ಯಾವ ಥರ ಡಿಸೈನ್ ಬೇಕು, ಏನು ಸ್ಟಿಚ್ ಮಾಡಬೇಕು, ಯಾವ ಪ್ಯಾಟರ್ನ್ ಮಾಡಬೇಕು ಅನ್ನೋದನ್ನು ನಾನು ಹೊಲಿತಾ ಇರ್ತೀನಿ. ಮತ್ತು ಕಸ್ಟಮರ್ದು ಆರ್ಡ್ರುಗಳ್ನು ನಾನು ಈವನ್ ತಗೊಂಡು ಅದನ್ನು ಕಂಪ್ಲೀಟ್ ಮಾಡಿ ಕೊಡ್ತಾಯಿದ್ದೀನಿ. ಅವರು ಖುಷಿಯಾಗಿದ್ದಾರೆ ಅಂತ ಕೂಡ ಹೇಳ್ತೀನಿ. ಬಟ್ ಅದನ್ನೆಲ್ಲ ನಾನಿಲ್ಲಿ ಒಂದು ನನ್ನ ವ್ಲಾಗಲ್ಲಿ ಕಸ್ಟಮರ್ ಬರೋದು, ಹೋಗೋದು, ಕೊಡೋದು ಅದನ್ನೆಲ್ಲ ನಾನಿಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಕೆಲವೊಂದು ನಾವು ಒಂದು ಇಂಪ್ರೂವ್ಮೆಂಟ್ ನಾವು ಬೆಳೀತಾ ಇರೋದನ್ನು ಆದಷ್ಟು ಅದನ್ನ ಪರ್ಸ್ನಲ್ಲಾಗಿ ಇಡೋದೇ ಒಳ್ಳೆಯದು ಅಂತ ಹೇಳ್ತೀನಿ. ಒಳ್ಳೆ ಒಳ್ಳೇದು ಬಯಸೋರು ಇರ್ತಾರೆ, ಕೆಟ್ಟದ್ದು ಬಯಸೋರು ಇರ್ತಾರೆ. ಒಳ್ಳೆ ನಮ್ಗೆ ಒಳ್ಳೇದಾಗ್ತಿದೆ ಅಂದರೆ ಒಂಥರ ಜಲಸಿ ಪಡೋರು ಇರ್ತಾರೆ. ಅದಕ್ಕೇ ಆದಷ್ಟು ನಾನು ಏನು ಸ್ವಲ್ಪ ಕೆಲವೊಂದು ಬೇಡ, ಪರ್ಸ್ನಲ್ ಆಗಿರೋದು ಹಾಗೇ ಇರಲಿ ಅಂತ ಕಸ್ಟಮರು ಕ್ಲೈಂಟ್ಗಳದು ಬ ಬಟ್ಟೆ ಕೊಟ್ಟು ಹೋಗೋದು, ನಾನು ಹೊಲಿದೋದು ಅದೆಲ್ಲ ತೋರಿಸಲ್ಲ ಇದರಲ್ಲಿ ಅಂತ ಹೇಳ್ತೀನಿ. ಸೊ ಸಾಕು, ಇಷ್ಟೇ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಸ್ಟಿಚ್ ಮಾಡೋದನ್ನು ಮಾತ್ರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ಪೈಪಿಂಗ್ ಮಾಡ್ತಾಯಿದ್ದೀನಿ ನೋಡಿ, ಅದನ್ನೇ ಹೇಳಿದ್ನಲ್ವ, ಪೈಪಿಂಗ್ ಮಾಡೋದು ಕೂಡ ತುಂಬ ಸುಲಭ ಇದರಲ್ಲಿ. ಅದಕ್ಕೆ ಅಂತಲೇ ಫೂಟ್ ಇದೆ, ಫೂಟ್ನ ಚೇಂಜ್ ಮಾಡೋದು ತುಂಬ ಸುಲಭ. ನನ್ನ ಸಿವಿಂಗ್ ಮಷಿನ್ನ ನಾನು ಸರ್ವಿಸ್ ಅಂದರೆ ಅದು ಕಂಪ್ಲೀಟ್ ಎಲ್ಲ ಅದು ಒಳಗಡೆ ಎಲ್ಲ ಬಿಚ್ಚಿಬಿಟ್ಟು ಕ್ಲೀನ್ ಮಾಡಿ, ಡಸ್ಟಿಂಗ್ ಎಲ್ಲ ಕ್ಲೀನ್ ಮಾಡಿ ಆಯಿಲ್ ಹಾಕಿದ್ಮೇಲೆ ತುಂಬ ತುಂಬ ನೀ ಎಷ್ಟು ಹೊಸದೇನೋ ಇನ್ನೂ ಹೊಸದೇನೋ ನೆನ್ನೆ ತಂದ ಆ ಥರ ಫೀಲ್ ಆಗ್ತಾಯಿದೆ. ಅದಕ್ಕೆ ಖುಷಿ ಆಗ್ಬಿಟ್ಟು ನಾನು ಇನ್ನೂ ಜಾಸ್ತಿನೇ ಇದರಲ್ಲಿ ಸ್ಟಿಚ್ ಮಾಡ್ಕೊಂಡು ಕೂತಿರ್ತೀನಿ ನಡುವೆನಲ್ಲಿ. ಅಂದರೆ ಏನಾಗಿರಲಿಲ್ಲ ಅದು, ಅದು ಏನಾಗಿತ್ತು ಅಂದರೆ ಥ್ರೆಡ್ ಇರುತ್ತಲ್ವ, ಥ್ರೆಡ್ಡು ನಾವು ಸ್ಟಿಚ್ ಮಾಡ್ದಂಗೆ ಅದರದ್ದೆಲ್ಲ ಡಸ್ಟೆಲ್ಲ ಏನಾಗುತ್ತೆ, ಅದಕ್ಕೆ ಏನು ಹೇಳ್ತಾರೆ, ಆ ಡಸ್ಟೆಲ್ಲ ಬಂದು ಅದರೊಳಗಡೆ ಸೇರ್ಕೊಂಡ್ಬಿಡುತ್ತೆ ಥ್ರೆಡ್ದೇ.
ಸೊ ಆ ಥರ ಥ್ರೆಡ್ದೆಲ್ಲ ಡಸ್ಟ್ ಸೇರಿಕೊಂಡಾಗ ಅದನ್ನು ಒಂದು ಸಣ್ಣ ವ್ಯಾಕ್ಯೂಮ್ ಬರುತ್ತೆ, ಬಾಲ್ ಥರ, ಅದರಿಂದ ಕ್ಲೀನ್ ಮಾಡಬೇಕು ವ್ಯಾಕ್ಯೂಮಿಂದ. ಇಲ್ಲ ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಆಯಿಲ್ ಮಾಡಬೇಕು. ಆವಾಗಲೇ ಅದು ನೀಟಾಗಿ ರನ್ ಆಗುತ್ತೆ. ಹೇಗೆ ನಾವು ವೆಹಿಕಲ್ಗೆ ಮತ್ತು ಸೈಕಲ್ಗೆಲ್ಲ ಆಯಿಲಿಂಗ್ನ ಮಾಡ್ತೀವಲ್ಲ ಆ ಥರ ಅಂತ ಹೇಳ್ತೇನೆ. ನೋಡಿ, ಇವಾಗ ಕಂಪ್ಲೀಟ್ ಒಂದು princess cut work blouse with piping ನಾನು ಯಾವ ಥರ ವರ್ಕ್ ಮಾಡ್ತಾಯಿದ್ದೀನಿ, ಯಾವ ಥರ ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಪ್ರತ್ಯಕ್ಷವಾಗಿ ನಿಮ್ಮ ಕಣ್ಮುಂದೆನೇ ನಾನಿವಾಗ ತೋರಿಸ್ತಾ ಇದ್ದೀನಿ. ಸೊ ಕಟ್ಟಿಂಗ್ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಇದರಲ್ಲಿ ಅದೇ ಹೇಳಿದ್ನಲ್ವಾ, ತುಂಬ ಹೊತ್ತು ನಾನು ಮೊಬೈಲ್ನ ಆನ್ ಮಾಡಿದರೆ ಕ್ಯಾಮ್ರಾನ ಅದೇನಾಗುತ್ತೆ, ಸ್ಟೋರೇಜ್ ಜಾಸ್ತಿ ಆದ ತಕ್ಷಣ ಆಫ್ ಆಗೋಗ್ಬಿಡುತ್ತೆ, ಕಂಪ್ಲೀಟ್ ಎಲ್ಲ ಆಫ್ ಆಗಿಬಿಡುತ್ತೆ. ಅದಕ್ಕೇ ಮತ್ತೆ ಎಲ್ಲ ಆ ಫೋಟೋ ಈ ಫೋಟೋ ಎಲ್ಲ ಡಿಲೀಟ್ ಮಾಡ್ಕೊಂಡು ಕೂತ್ಕೊತೀನಿ. ಡಿಲೀಟ್ ಫೋಲ್ಡ್ರಲ್ಲಿರೋದು ಮತ್ತೆ ಅಗೇನ್ ಡಿಲೀಟ್ ಮಾಡ್ತೀನಿ. ಮತ್ತು ನಾನು ಮ್ಯಾನೇಜರ್ ಇದಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಕ್ಲೀನ್ ಮಾಡಿ ಮಾಡ್ತೀನಿ. ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಸ್ಲೀವ್ಸ್ ಎಲ್ಲ ನೋಡಿ, ಸ್ಲೀವ್ಸ್ಗೂ ಒಂದು ಪೈಪಿಂಗು ಮತ್ತು ಏನೋ ಒಂದು ಎಂಬ್ರಾಯ್ಡ್ರಿ ವರ್ಕ್ ಇದೆ, ಎಲ್ಲನೂ ಒಂದು ಇನ್ವಿಸಿಬಲ್ ಸ್ಟಿಚ್ ಅಂತಲೇ ಹೇಳ್ತೀನಿ. ತುಂಬ ತುಂಬ ನನಗೆ ಖುಷಿ ಆಗ್ತಾಯಿದೆ ಅಂತ ಹೇಳ್ತೀನಿ. ನಮ್ಮ ಇಶಾನಿ ಏನಂದರೆ, ಇವಳು ಆಟ ಆಡ್ ನಾನು ಏನಾದರೂ ಬ್ಲೌಸ್ ಈ ಥರ ಹಾಕಿದೆ ಅಂದರೆ, ಇಲ್ಲ ಏನಾದರೂ ಬ ಐರನ್ ಮಾಡೋಕ್ಕೆ ಒಂದು ಬೆಡ್ಶೀಟ್ ಹಾಕ್ಬಿಟ್ಟು ಐರ್ ಬಟ್ ಬ್ಲೌಸ್ನ ಐರನ್ ಮಾಡಬೇಕು ಅಂತ ಕೂತ್ಕೊತೀನಲ್ಲ, ಆ ನಾನು ಹಾಸ್ತಿರ್ತೀನಿ ಬೆಡ್ಶೀಟ್ನ, ಅದ್ರ ಮೇಲೆ ಅವಳು ಬಂದು ಕೂತ್ಕೊಂಡು ಬಿಡ್ತಾಳೆ. ಅದಕ್ಕೆ ಅವಳಿಗೂ ನನಗೂ ಜಗಳ. ಅವಳಿಗೆ ಹೊಡಿ ಅಂದರೆ ಹೊಡಿಯೋದಂದರೆ ಅವಳನ್ನ ಹೋಗಿ ನಡಿ ಅಂತ ತಳ್ತಾ ಇದ್ದೆ. ಹೋಗು ನಮ್ಮ ಇಲ್ಲಿ ಬರಬೇಡ, ನಿನ್ನ ನಿನ್ನ ರೂಮಲ್ಲಿ ಹೋಗು ಮುದುಕಿ ಅಂತ ಬೈತಾ ಇದ್ದೆ. ಅದಕ್ಕೆ ಅವಳು ಕಚ್ಚಲ್ಲ, ಅವಳು ಸುಮ್ಮನೆ ಆಟ ಆಡ್ತಾಳೆ. ತುಂಬ ತುಂಬ ಅವಳಿಗೆ ಅರ್ಥ ಆಗುತ್ತೆ. ನಾನು ಹೊಲಿತಾ ಇದ್ದರೆ, ವರ್ಕ್ ಮಾಡ್ತಾಯಿದ್ರೆ ಸುಮ್ಮನೆ ಸ್ಟೂಡೆಂಟ್ ಥರ ಕೂತ್ಕೊಂಡು ನೋಡ್ತಾ ಇರ್ತಾಳೆ. ಈ ಸ್ಟೂಡೆಂಟ್ಸ್ಗೆ ಟ್ಯೂಷನ್ ಹೇಳ್ತಾ ಇದ್ದರೆ ಕೂತ್ಕೊಳ್ತಾರಲ್ವ, ಆ ಥರ ನೆಲದ ಮೇಲೆ ಸುಮ್ಮನೆ ಅದು ಅದನ್ನು ಅದನ್ನೇ ಬಟ್ಟೆನೇ ನೋಡ್ತಾ ಇರ್ತಾಳೆ ನೆಲದ ಮೇಲೆ ಕೂತ್ಕೊಂಡು. ಬಟ್ಟೆ ನಾನು ಹೇಗೆ ಕಟ್ ಮಾಡ್ತಾಯಿದ್ದೀನಿ, ಹೆಮ್ಮಿಂಗ್ ಹೇಗೆ ಮಾಡ್ತಾಯಿದ್ದೀನಿ, ಒಳ್ಳೆ ಏನೋ ಅರ್ಥ ಆಗೋ ಥರ ನಾಳೆನೇ ಅವಳು ಬ್ಲೌಸ್ ಹೊಲಿಯೋ ಥರ ನೋಡ್ತಾ ಇರ್ತಾಳೆ. ಇದನ್ನು ನೋಡಿ, ಇವಾಗ ಫ್ರಂಟ್ದು ಫ್ರಂಟ್ ನೆಕ್ದು ಅದನ್ನು ಶೇಪ್ ತಗೋಬೇಕು. ಕಟ್ ಮಾಡಿಬಿಟ್ಟು ಇವ ಎರಡು ಶೋಲ್ಡರ್ಗೆ ಇವೆರಡನ್ನೂ ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ಏನು ಕಪ್ಸ್ ಇರುತ್ತಲ್ಲ ಅದನ್ನು ಜಾಯಿಂಟ್ ಮಾಡಿ ಆಮೇಲೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಿಬಿಟ್ರೆ ಅಷ್ಟೇ, ಫಿನಿಶ್ ಆಗೋಯ್ತು. ಇಷ್ಟು ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಕೆಲಸ ಆಗುತ್ತೆ.